ಸಂವಿಧಾನದ ಪ್ರಸ್ತಾವನೆಯನ್ನು ನಾವೆಲ್ಲರೂ ಕೂಡ ಬೆಳಿಗ್ಗೆ ಬೋಧಿಸಿದ್ದೀವಿ, ಪ್ರತಿಜ್ಞೆ ಮಾಡಿದ್ದೀವಿ. ನಾನು ಆ ಕುರಿತು ಒಂದು ನಿಮಿಷ ನಾನು ನಿಮ್ಮ ಗಮನಕ್ಕೆ ಸಂವಿಧಾನ ಪ್ರಸ್ತಾವನೆಯಲ್ಲಿ ಏನಿದೆ ಅನ್ನುವಂಥದ್ದನ್ನ ನಾನು ತಿಳಿಸ್ತೀನಿ. ಏಕೆಂದರೆ ವಿದ್ಯಾರ್ಥಿಗಳು ನಾವೆಲ್ಲರೂ ಕೂಡ ಅದನ್ನು ಸ್ವಲ್ಪ ಸರಳವಾಗಿ ಅರ್ಥ ಮಾಡಿಕೊಳ್ಬೇಕು ಅನ್ನುವಂಥ ದೃಷ್ಟಿಯಿಂದ. ಸಂವಿಧಾನ ಏನಿದೆ, ಸಂವಿಧಾನ ಅಂತಂದ್ರೆ ನಮ್ಮ ದೇಶವನ್ನು ನಾವು ಹೇಗೆ ನಡೆಸ್ತೀವಿ ಅಂತೇಳಿ ನಾವು ಒಂದು ನೀತಿ ನಿಯಮಗಳನ್ನ ಬರೆದು ಒಂದು ಪುಸ್ತಕ ರೂಪದಲ್ಲಿ ಇಟ್ಕೊಂಡಿದ್ದೀವಿ. ಅದೇ ಸಂವಿಧಾನ. ಸಂವಿಧಾನ ಪೀಠಿಕೆಯಲ್ಲಿ ನಾವು ಸಾರ್ವಭೌಮರು ಅಂತೇಳಿ ನಾವು ಘೋಷಿಸಿದ್ದೀವಿ. ಅಂದ್ರೆ ನಾವು ಯಾರ ಅಡಿಯಾಳು ಅಲ್ಲ, ನಮಗೆ ನಾವೇ ನಾಯಕರು. ನಮ್ಮ ದೇಶ ಯಾರ ಅಡಿಯಾಳು ಅಲ್ಲ, ನಮ್ಮ ದೇಶ ಒಂದು ಸಾರ್ವಭೌಮ ಅನ್ನುವಂಥದ್ದನ್ನ ನಮ್ಮ ಸಂವಿಧಾನದ ಪೀಠಿಕೆಯಲ್ಲಿ ಮೊದಲನೇದಾಗಿ ಘೋಷಣೆ ಮಾಡುತ್ತೆ. ಮತ್ತು ಸಂವಿಧಾನದ ಆಶಯಗಳೇನಿವೆ ಅವೆಲ್ಲವೂ ಕೂಡ ಸಮಾಜವಾದಿಯಾದದ್ದು, ಸಮಾಜದ ಪರವಾಗಿ ಇರುವಂಥದ್ದು. ಸಮಾಜ ಅಂತಂದ್ರೆ ಮನುಷ್ಯರು ವಾಸ ಮಾಡುವಂಥ ಎಲ್ಲ ಜನರ ಗುಂಪನ್ನು ನಾವು ಒಂದು ಸಮಾಜ ಅಂತೇಳಿ ನಾವು ಕರಿತೇವೆ. ಆ ಸಮಾಜದ ಪರವಾಗಿ ಇರಬೇಕು ಸಂವಿಧಾನದ ಯಾವುದೇ ಕೆಲಸ ಕಾರ್ಯಗಳು, ನೀತಿ ನಿಯಮಗಳು ಅನ್ನುವಂಥದ್ದು. ಜಾತ್ಯತೀತವಾದದ್ದು ನಮ್ಮ ಸಂವಿಧಾನ, ಸಂವಿಧಾನದ ಆಶಯಗಳು ಜಾತ್ಯತೀತವಾದದ್ದು. ಜಾತಿಗಳು ನಮ್ಮಲ್ಲಿಲ್ಲ, ಆದರೂ ಕೂಡ ಜಾತಿಗಳನ್ನ ಕಟ್ಕೊಂಡಿದ್ದೀವಿ. ವೈಜ್ಞಾನಿಕವಾಗಿ ಜಾತಿ ಅನ್ನುವಂಥದ್ದಿಲ್ಲ, ಮನುಷ್ಯ ಅನ್ನುವಂಥದ್ದು ಒಂದೇ ಜಾತಿ. ಹಾಗಾಗಿ ವಿವಿಧ ಜಾತಿಗಳು ಏನು ವಿಧವಾದ ಮೌಲ್ಯ, ಜಾತ್ಯತೀತವಾದದ್ದು ನಮ್ಮ ಸಂವಿಧಾನ, ನಮ್ಮ ಸಂವಿಧಾನದ ವಿಚಾರಗಳು ಅನ್ನುವಂಥದ್ದು. ಮತ್ತು ಧರ್ಮ ನಿರಪೇಕ್ಷ. ಒಬ್ಬ ಮನುಷ್ಯ ಧರ್ಮ ನಿರಪೇಕ್ಷ ಅಂತಂದ್ರೆ ಒಬ್ಬ ಮನುಷ್ಯ ತನ್ನ ಇಷ್ಟ ಬಂದಂತ ಧರ್ಮವನ್ನ ಸ್ವೀಕಾರ ಮಾಡಬಹುದು, ತನ್ನ ಇಷ್ಟ ಬಂದಂತ ಧರ್ಮದಲ್ಲಿ ಅವನು ಬದುಕಬಹುದು. ಆತ ಸಾಯೋವರೆಗೆ ನಾನು ಎಲ್ಲ ಧರ್ಮಕ್ಕೆ ಹೊರಟೋಯ್ತೀನಿ ಅಂತ ತೋರ್ಸ ಅಂದ್ರೆ ಅದಕ್ಕೂ ಅವಕಾಶ ಇದೆ. ನಮ್ಮ ಸಂವಿಧಾನದಲ್ಲಿ ಯಾವ ಧರ್ಮವನ್ನಾದರೂ ಸ್ವೀಕಾರ ಮಾಡಿ ಬದುಕಬಹುದು ಅನ್ನುವಂಥ ಅವಕಾಶವನ್ನು ಸಂವಿಧಾನ ಕೊಟ್ಟಿದೆ. ಪ್ರಜಾಸತ್ತಾತ್ಮಕವಾದದ್ದು, ಪ್ರಜೆಗಳೇ ಪ್ರಭುಗಳು ಅಂತೇಳಿ ನಮ್ಮ ಸಂವಿಧಾನ ಸಾರಿದೆ. ಯಾರು ಪ್ರಭುಗಳು? ಪ್ರಜೆಗಳು. ಓಟ್ ಹಾಕುವಂತ ಮತದಾರ ಏನಿದ್ದಾನೆ, ಆ ಪ್ರಜೆ ಏನಿದ್ದಾನೆ, ಆ ಪ್ರಜೆಯೇ ಪ್ರಭು ಅನ್ನುವಂಥದ್ದನ್ನ ನಮ್ಮ ಸಂವಿಧಾನ ಸಾರಿ ಹೇಳುತ್ತೆ ಅನ್ನುವಂಥದ್ದು. ಗಣರಾಜ್ಯ, ಗಣರಾಜ್ಯ ಅಂದ್ರೆ ಗಣ ಅಂದ್ರೆ ಗುಂಪು. ನಮ್ಮ ಅನೇಕ ರಾಜ್ಯಗಳ ಗುಂಪೇನಿದೆ, ಆ ಗುಂಪೆ ಭಾರತ ದೇಶ. ಅದಕ್ಕೆ ಭಾರತ ದೇಶವನ್ನ ಭಾರತದ ಒಕ್ಕೂಟ ದೇಶ ಅಂತೇಳಿ ಕರಿತೀವಿ. ಎಲ್ಲ ರಾಜ್ಯಗಳ ಒಕ್ಕೂಟವೇ ಭಾರತ ದೇಶ ಅನ್ನುವಂಥದ್ದು. ನಾನು ಸರಳವಾಗಿ ನಿಮ್ಗೆ ಅರ್ಥ ಆಗ್ಲಿ ಅನ್ನುವಂಥ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಹಾಗೆ ನಾವು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಸಾಧಿಸ್ಲಿಕ್ಕಾಗಿ ನಾವು ಈ ಸಂವಿಧಾನವನ್ನ ಸರಿಯಾದ ರೀತಿಯಲ್ಲಿ ಜಾರಿ ಮಾಡಬೇಕು ಅಂತೇಳಿ. ಸಾಮಾಜಿಕ ಅಂತಂದ್ರೆ ಸಮಾಜದಲ್ಲಿ ನಮಗೆ ಸರಿಯಾದಂಥ ಎಲ್ಲರಿಗೂ ಸಮಾನವಾದಂಥ ಅವಕಾಶ ಇಲ್ಲ, ಸಮಾನವಾದಂಥ ಪ್ರವೇಶ ಇಲ್ಲ, ಸಮಾನವಾದಂಥ ಬದುಕಿಲ್ಲ, ಸಮಾನವಾದಂಥ ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯಗಳಿಲ್ಲ. ಆ ಸಮಾನತೆಯನ್ನು ಸಾಧಿಸಲಿಕ್ಕಾಗಿ ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಕೂಡ ಎಲ್ಲ ಜನರಿಗೆ ಏನು ಜಾತಿ ಅಂತ ಸೃಷ್ಟಿ ಮಾಡಿದಾರಲ್ಲ, ಆ ಎಲ್ಲ ಜಾತಿಯ ಜನರಿಗೆ ಈ ಸಮಾನತೆ ಅನ್ನುವಂಥದ್ದು ದಕ್ಕಬೇಕು ಅನ್ನುವಂಥದ್ದು. ವಿಚಾರ ವಿಚಾರ ಅಂತಂದ್ರೆ ನನಗೊಂದು ವಿಚಾರ ನನಗಿಷ್ಟ ಆಗುತ್ತೆ, ಇನ್ನೊಂದು ವಿಚಾರ ನಿಮ್ಗೆ ಇಷ್ಟ ಆಗುತ್ತೆ, ಇನ್ನೊಂದು ವಿಚಾರ ನಿಮ್ಗೆ ಇಷ್ಟ ಆಗುತ್ತೆ. ಸ್ವಾಮಿ ನಾನು ಗಾಂಧಿ ವಿಚಾರ ಇಷ್ಟಪಡ್ತೀನಿ ಅಂತಾನೆ, ನಾನು ಅಂಬೇಡ್ಕರ್ ವಿಚಾರ ಇಷ್ಟಪಡ್ತೀನಿ ಅಂತಾರೆ, ಇನ್ನೊಬ್ಬ ಬುದ್ಧನ ವಿಚಾರ ಅಂತಾರೆ, ಇನ್ನೊಬ್ಬ ಸ್ವಾಮಿ ವಿವೇಕಾನಂದರ ವಿಚಾರ ಅಂತಾರೆ. ಅದಕ್ಕೆ ಸ್ವತಂತ್ರ ಇದೆ ನಮ್ಮ ಸಂವಿಧಾನದಲ್ಲಿ. ನೀವು ಯಾವ ವಿಚಾರವನ್ನಾದರೂ ಇಷ್ಟಪಡಿ, ನಿಮಗೆ ಸ್ವತಂತ್ರ ಇದೆ. ಅದು ಸಮಾಜದ ಪರವಾಗಿ ಇರಬೇಕು, ಸಮಾಜಕ್ಕೆ ಕಳಂಕ ತರುವಂಥದ್ದು ಆಗಬಾರ್ದು ಅನ್ನುವಂಥದ್ದು ಅಷ್ಟೇ. ಅಭಿವ್ಯಕ್ತಿ ಸ್ವಾತಂತ್ರ್ಯ, ನಮ್ಮ ಅಭಿಪ್ರಾಯವನ್ನು ತಿಳಿಸುವಂಥದ್ದು ಅದೇ ಅಭಿವ್ಯಕ್ತಿ ಸ್ವಾತಂತ್ರ್ಯ. ಇಲ್ಲಿ ಮಾತನಾಡಿದಂಥ ಗಣ್ಯರೇನಿದ್ದಾರೆ ಅವ್ರು ಮಾತನಾಡೋದನ್ನ ಕೇಳಿಸ್ಕೊಂಡು ಅಷ್ಟೇ ಹೋಗೋಂಗಿಲ್ಲ, ಇದು ಸರಿ ಅಥವಾ ಇದು ಸರಿ ಇಲ್ಲ ಅಥವಾ ಇದು ಹೆಂಗೆ ಅಂತ ಕೇಳುವಂತ ಅವಕಾಶ ನಮ್ಮ ಸಂವಿಧಾನದಲ್ಲಿದೆ. ಅದನ್ನೇ ನಾವು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನುವಂಥದ್ದನ್ನ ಈ ಪೀಠಿಕೆಯಲ್ಲಿ ನಾವು ಓದಿದ್ದೇವೆ. ಸ್ವಾತಂತ್ರ್ಯ ಸ್ವಾತಂತ್ರ್ಯ ಅಂತಂದ್ರೆ ಅನೇಕ ದೇಶಗಳಲ್ಲಿ ಅನ್ನ, ಆಹಾರ, ವಸತಿ ಎಲ್ಲವನ್ನೂ ಕೂಡ ಕೊಡ್ತಾರೆ, ಆದ್ರೆ ನಾನು ಹೇಳ್ದಂಗೆ ಕೇಳಬೇಕು ಅಂತಾರೆ. ಡಿಕ್ಟೇಟರ್ಶಿಪ್, ಸರ್ವಾಧಿಕಾರಿ ಧೋರಣೆಯ ದೇಶಗಳಿದ್ದಾವೆ, ಅಧ್ಯಕ್ಷೀಯ ಮಾದರಿಯ ದೇಶಗಳಿದ್ದಾವೆ. ಆದ್ರೆ ನಮ್ಮ ದೇಶದಲ್ಲಿ ನಿಮಗೆ ಆಹಾರ ಕೊಡ್ತೀವಿ, ವಸತಿ ಕೊಡ್ತೀವಿ, ಮೂಲಭೂತ ಸೌಕರ್ಯಗಳನ್ನ ಜನರಿಗೆ ಕೊಡಬೇಕು, ಎಲ್ಲ ಅವಕಾಶಗಳನ್ನು ಕೊಟ್ಟು ಅವರಿಗೆ ಸ್ವತಂತ್ರ ಕೊಡಬೇಕು, ಅವ್ರ ಇಷ್ಟ ಬಂದ ರೀತಿಯಲ್ಲಿ ಬದುಕಬೇಕು ಅನ್ನುವಂಥದ್ದು, ಆ ಸ್ವತಂತ್ರ ಜನರಿಗೆ ಇದೆ ಅನ್ನುವಂಥದ್ದು. ಹಾಗೆ ಉಪಾಸನೆಯ ಸ್ವಾತಂತ್ರ್ಯ ಅಂತೇಳಿ ನಾವು ಓದಿದ್ದೀವಿ. ಉಪಾಸನೆ ಅಂದ್ರೆ ಪೂಜೆ ಮಾಡುವಂತ ಸ್ವಾತಂತ್ರ್ಯ. ಒಬ್ಬ ಕಲ್ಲು ಪೂಜೆ ಮಾಡ್ತಾನೆ, ಒಬ್ಬ ಮಣ್ಣು ಪೂಜೆ ಮಾಡ್ತಾನೆ, ಇನ್ನೊಬ್ಬ ಗಿಡ ಪೂಜೆ ಮಾಡ್ತಾನೆ, ಇನ್ನೊಬ್ಬ ಮೂರ್ತಿ ಪೂಜೆ ಮಾಡ್ತಾನೆ, ಇನ್ನೊಬ್ಬ ನನ್ನ ನಾನೇ ಪೂಜೆ ಮಾಡ್ಕೊತೀನಿ ಅಂತಾನೆ, ಇನ್ನೊಬ್ಬ ನಮ್ಮ ತಂದೆ ತಾಯಿ ಪೂಜೆ ಮಾಡ್ತೀನಿ ಅಂತಾನೆ. ಅಂದ್ರೆ ಎಲ್ಲವಕ್ಕೂ ಕೂಡ ಅವಕಾಶವನ್ನು ನಮ್ಮ ಸಂವಿಧಾನ ಕೊಟ್ಟಿದೆ. ನಿನಗೆ ಏನು ಇಷ್ಟ ಅದನ್ನ ನೀನು ಪೂಜೆ ಮಾಡ್ಬೋದು, ಆದ್ರೆ ಬೇರೆಯವರ ಮೇಲೆ ನೀನು ಇಂಥದ್ದನ್ನೇ ಪೂಜೆ ಮಾಡಬೇಕು, ನಾನು ಮಾಡೋದನ್ನೇ ನೀನು ಮಾಡಬೇಕು ಅಂತ ಹೇರುವಾಗಿಲ್ಲ ಅನ್ನುವಂಥ ಮಾತನ್ನ ನಮ್ಮ ಸಂವಿಧಾನದ ಪ್ರಸ್ತಾವನೆಯಲ್ಲಿ ನಾವು ಕೇಳ್ತೇವೆ. ಹಾಗೆ ಎಲ್ಲರಿಗೂ ಕೂಡ ಸ್ಥಾನಮಾನವನ್ನ ಸಮಾನವಾಗಿ ಹಂಚಿಕೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಪೀಠಿಕೆಯಲ್ಲಿ ನಾವು ನೋಡ್ತೇವೆ. ಹಾಗೆ ಅವಕಾಶಗಳು ಸಮಾನತೆಯಿಂದ ದೊರಕಬೇಕು ಅಂತ. ಮತ್ತೆ ಭಾತೃತ್ವ ಭಾವನೆ ಅನ್ನುವಂಥದ್ದನ್ನ ಓದಿದ್ದೀವಿ. ಭಾತೃತ್ವ ಅಂದ್ರೆ ಸೋದರತ್ವದ ಭಾವನೆಯಿಂದ ನಾವು ನೀವೆಲ್ಲರೂ ಕೂಡ ಬದುಕಬೇಕು ಅಂತ. ಯಾರನ್ನು ಸಿಗದೆ ಅಣ್ಣ ಚೆನ್ನಾಗಿದೆಯಾ ಅಂತೀವಿ, ಅಣ್ಣ ಚೆನ್ನಾಗಿದೆಯಾ ಅಂದ್ರೆ ನನ್ನ ಅಂದ್ಬಿಟ್ಟಿದ್ದ ನಾನು ಇಲ್ಲ. ಅಕ್ಕ ಚೆನ್ನಾಗಿದ್ದೀರಾ ಅಂತ ಕೇಳ್ತೀವಿ, ಅಕ್ಕ ಅಂದ್ರೆ ನಮ್ಮ ಅಂದ್ಬಿಟ್ಟಿದ್ದಾರಾ ಇಲ್ಲ. ಆದ್ರೆ ಎಲ್ಲರೂ ಕೂಡ ಅಕ್ಕ ಅಣ್ಣ ತಮ್ಮ ಅನ್ನುವಂಥ ಸೋದರತ್ವ ಭಾವನೆಯಿಂದ ಬದುಕಬೇಕು ಅನ್ನುವಂಥದ್ದನ್ನು ನಮ್ಮ ಸಂವಿಧಾನ ಪೀಠಿಕೆ ಹೇಳುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ಈ ಗೋಷ್ಠಿಯಲ್ಲಿ ಎಲ್ಲರೂ ಕೂಡ ಚೆನ್ನಾಗಿ ಮಾತನಾಡಿದ್ದಾರೆ. ಎಲ್ಲರೂ ಕೂಡ ವಂದನೆಯನ್ನ ಅರ್ಪಿಸ್ತಾ ನನ್ನ ಈ ಎರಡು ಮಾತು ಮುಗಿಸ್ತೇನೆ.